ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ ಹುಂಚಿಕಾಯ್ದು ಸ್ವಾಸ್ಕತೆ ಮಾಡ್ಕೊಳ್ಳೋಣ್ರಿ. ಹೊಸ್ದಾಗಿ ಯಾರ್ಯಾರು ವಿಡಿಯೋ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಹಾಕೋದು ವಿಡಿಯೋ ನೋಟಿಫಿಕೇಷನ್ ಸಿಗ್ತದೆ ನೋಡ್ರಿ. ಹೀಗೆ ಉತ್ತರ ಕರ್ನಾಟಕ ಮಂದಿಗೆ ಹೆಚ್ಚು ಬೆಳೆಸ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಸ್ವಲ್ಪ ಉಪ್ಪು, ಜೀರಿಗೆ ಮತ್ತು ಬೆಲ್ಲ ಮತ್ತು ಅರ್ಶಿನ ಪುಡಿ, ಮೆಣಸು ತೊಗೊಂಡೀನಿ ನೋಡಿರಿ. ಸ್ವಲ್ಪ ಹಿಂಗೆ ತೊಗೊಂಡೀನಿ, ಕೊತ್ತಂಬರಿ ತೊಗೊಂಡೀನಿ. ಇಷ್ಟೆಲ್ಲ ಹಾಕೊಂಡು ಕಿಶಿಂದ ಇದನ್ನು ಸ್ವಾಸ್ ಮಾಡಿ ಇಟ್ಕೊಂಡೆ ಅಂದ್ರೆ ಅಷ್ಟೇ ಟೇಸ್ಟ್ ಆಕದ್ರಿ, ಭಾರಿ ಆಕ್ಕದ. ಇದು ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡೋಣ್ರಿ. ಈಗೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಈಗ ಮೆಣಸು ಹಾಕೋತೀನಿ ನೋಡಿರಿ. ಈಗ ಮೊದಲಿಗೆ ಮೆಣಸು ಹಾಕೋಬೇಕು, ಆಮೇಲೆ ಜೀರಿಗೆ ಹಾಕೋತೀನಿ ರೀ. ಹೆಚ್ಚು ಜೀರಿಗೆ ಎಷ್ಟು ಹಾಕೋತೀರಿ ಅಷ್ಟು ಭಾಳ ಟೇಸ್ಟ್ ಕೊಡ್ತದೆ ರೀ. ಮೆಣಸನ್ನು ಹಾಕ್ರಿ, ಖಾರ ನೋಡ್ಕೊಂಡು, ಭಾಳ ಖಾರ ಹಾಕದ ನೋಡ್ಕೊಂಡು ಮೆಣಸು ಹಾಕ್ರಿ. ಇದಕ್ಕೆ ಕೊತ್ತಂಬರಿನೂ ಇದ್ರಾಗೆ ಹಾಕ್ತೀನಿ ನೋಡಿರಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊತೀನಿ ರೀ, ಸಣ್ಣಗೆ ಪೇಸ್ಟ್ ಮಾಡ್ಕೊತೀನಿ ಇದನ್ನು. ಹುಂಚಿಕಾಯಿ ಎಲ್ಲ ಸ್ವಚ್ಛಗೆ ತೊಳೆದು ಅದನ್ನು ಒಂದು ಸೀಟಿ ಮಾಡ್ಕೊಂಡು ನೋಡಿರಿ. ಒಂದೇ ಸೀಟಿ ಮಾಡಿದ್ರೂ ಅಷ್ಟು ಚಂದ ಕುದೀತೈತೆ ನೋಡಿರಿ. ಈಗ ಒಂದೇ ಸೀಟಿ ಮಾಡ್ಕೊಂಡಿನಿ, ಎಲ್ಲ ಕುದ್ದ ನೋಡಿರಿ. ಅಷ್ಟು ಸಣ್ಣಗೆ ಮೊಸರುಕಾಯಿ ಆಗೈತೆ, ಅಷ್ಟು ಚಲೋ ಆಗ್ಯಾವ ನೋಡಿರಿ. ಇವು ನಮ್ಮ ಮನೆಯವ್ರಿಗೆ ಯಾರೋ ಫ್ರೆಂಡ್ ಕೊಟ್ಟಿದ್ರತ್ರಿ, ಅದ್ರ ಸಲುವಾಗಿ ಸ್ವಲ್ಪ ಸ್ವಾಸ್ಕತೆ ಮಾಡಿಟ್ರೆ ಪಾನಿಪುರಿ ಅಥವಾ ಅವಲಕ್ಕಿಗೆ ಉಪ್ಪಿಟ್ಟಿಗೆ ಹಾಕಕ್ಕೆ ಬರ್ತದೆ ಅಂಥೇಳಿ ಸ್ವಾಸ್ಕತೆ ಮಾಡಿಟ್ಕೊಂಡು ನೋಡಿರಿ. ನಮ್ಮ ಮಾಮಾರ ಮಗಳು ಕೊಟ್ಟಿದ್ದಳು, ಅವ್ರದ್ದು ಚಟ್ನಿ ಮಾಡಿಟ್ಟಿದ್ದೆ, ಅದಕ್ಕೆ ಇವಿಷ್ಟು ಮಾಡಿ ಇಟ್ಟರಾಯ್ತು. ಇದು ಹಂಗೆ ಇಟ್ಟು ಅಂದ್ರೆ ಕೆಡ್ತದೆ ಅಂಥೇಳಿ, ಬರೀ ಚಟ್ನಿ ಭಾಳ ಆಕತ್ತೆ ಅಂಥೇಳಿ ಈ ಥರ ಏನದ ಸ್ವಾಸ್ ಮಾಡಿ ಇಟ್ಟರಾಯ್ತು ಅಂಥೇಳಿ ನಮ್ಮ ಮನೆಯವ್ರು ತಂದಿದ್ದನ್ನು ಸ್ವಾಸ್ ಮಾಡ್ಲಕತ್ತೀನಿ ನೋಡಿರಿ. ಭಾಳ ಚಲೋ ಆಕತಿ, ಭಾಳ ಟೇಸ್ಟ್ ಆಕತ್ತೆ ನೋಡಿರಿ. ಹುಳಿಗಳನ್ನು ಹೆಚ್ಚು ಹೆಚ್ಚು ತಿಂತಾ ಇರ್ಬೇಕು ರೀ, ಆರೋಗ್ಯಕ್ಕೆ ಭಾಳ ಚಲೋ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಹೆಚ್ಚು ಹುಳಿ, ಖಾರ, ಉಪ್ಪು ಎಲ್ಲ ಸಮ ಪ್ರಮಾಣದಾಗ ತಿಂತಾರೆ ರೀ. ಯಾರಿಗೆ ಆರೋಗ್ಯಗಳು ಕೆಡಂಗಿಲ್ಲ ನೋಡಿರಿ. ಯಾವುದು ಅದನ್ನು ತಿನ್ನಬಾರ್ದು ಇದನ್ನು ತಿನ್ನಬಾರ್ದು ಅನ್ಬಾರ್ದು ನೋಡಿ ಎಲ್ಲನೂ ಅಷ್ಟು ಮಧ್ಯಮದಾಗ ತಿಂದೀವಂದ್ರೆ ಏನೂ ಆರೋಗ್ಯ ಕೆಡಂಗಿಲ್ಲ ರೀ. ಭಾಳ ಚಲೋ ನೋಡಿರಿ. ಈ ಥರ ಏನದ ಎಲ್ಲ ಕುದ್ದಾವು. ಈಗಿಂದ ಎಲ್ಲ ಸಿಪ್ಪಿ ಬಿಡಿಸ್ಕೋಬೇಕು ನೋಡಿರಿ. ಇದ್ರದ್ದು ಸಿಪ್ಪಿ ಬಿಡಿಸ್ಕೊಂಡು ತೆಗೆದಿಟ್ಕೊಂಡಿವಂದ್ರೆ ಸ್ವಾಸ್ ಮಾಡ್ಕೊಳಕ್ಕೆ ಚಲೋ ಆಕತ್ತೆ ನೋಡಿರಿ. ಎಲ್ಲ ಸಿಪ್ಪಿಗಳು ತೆಗೆದು ಬಿಡಬೇಕು, ಈಜಿಯಾಗ ಬಂದುಬಿಡ್ತಾವೆ ನೋಡಿರಿ. ಅವು ಕುದಿಸಿರ್ತೀವಲ್ಲ ರೀ, ಮ್ಯಾಗಿನ ಸಿಪ್ಪಿ ಹಂಗೆ ಕೈಯಾಗ ಹಿಡಿಟ್ಕೊಂಡೆ ಬರ್ತದೆ ನೋಡಿರಿ. ಏನೂ ತ್ರಾಸು ಇರಂಗಿಲ್ಲ, ಏನಿಲ್ಲ, ಅಷ್ಟು ಬೇಗನೆ ಬಂದುಬಿಡ್ತದೆ ನೋಡಿರಿ. ಎಲ್ಲ ಸಿಪ್ಪಿಗಳು ಅಷ್ಟು ಚಲೋತ್ನಾಗ ಬರತ್ತವು, ಅಷ್ಟು ಮಸ್ತಾಗಿ ಕುದ್ದದ ನೋಡಿರಿ. ಈ ಥರ ಕುದ್ರೆ ಸ್ವಾಸ ಅಷ್ಟು ಚಂದ ಭಾರಿ ಆಕತ್ ನೋಡಿರಿ. ಇದನ್ನೇನದ ಎಲ್ಲನೂ ಸ್ವಲ್ಪ ಕೈಲಿ ಕಿವುಚಿ ಕಿವುಚಿ ರಸ ಎಲ್ಲ ತಕ್ಕೊಂಬಿಡ್ಬೇಕು ನೋಡಿರಿ. ಭಾಳ ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕ್ರಿ ನಡಿತೈತಿ. ಅದು ಹುಂಚಿಕಾಯಿ ಕುದಿಸಿದ ನೀರು ಇರ್ತದಿಲ್ಲ, ಅದನ್ನ ಹಾಕಿ ಹಾಕಿ ಇದ್ರದ್ದೆಲ್ಲ ಏನದ ತಕ್ಕೊಂಬಿಡ್ಬೇಕು ನೋಡಿರಿ ರಸ ಎಲ್ಲ. ಹುಂಚಿಕಾಯಿ ಅದರಿಂದ ಕುದಿಲಿಕ್ಕೆ ಇಟ್ಟಿರ್ತೀವಲ್ಲ, ಅದ ನೀರು ಇರ್ತದಲ್ಲ ರೀ, ಅದನ್ನ ಹಾಕಿ ಹಾಕಿ ಇದನ್ನು ರೆಡಿ ಮಾಡ್ಕೋಬೇಕು ನೋಡಿರಿ. ಈಗ ಭಾಳ ಸ್ವಾಸ ಭಾಳ ಮಸ್ತ್ ಆಕದ ನೋಡಿರಿ. ಮತ್ತು ಇದು ಏನದ ಬೇಗನೆ ಒಂದು ಸ್ವಲ್ಪ ಹುಳಿ ಅದು ಏನು ಇರಂಗಿಲ್ಲ ಅವಲಕ್ಕಿಗೆ, ಅದು ನಿಂಬೆಹಣ್ಣು ಅದು ಇರ್ಲಾರ್ದಾಗ ಹುಳಿ ತಿನ್ನೋರು ಇದನ್ನು ಸ್ವಲ್ಪ ಸ್ವಾಸ್ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಮಾಡಿದ್ರೆ ಅವಲಕ್ಕಿ ಅಷ್ಟು ಟೇಸ್ಟ್ ಆಕತ್ ನೋಡಿರಿ. ಒಮ್ಮೆ ಮಾಡಿ ತೋರಿಸ್ತೀನಿ ನೋಡಿರಿ, ಅವಲಕ್ಕಿ ಅಷ್ಟು ರುಚಿ ಆಕತ್ ನೋಡಿರಿ. ಒಂದಿಷ್ಟು ಬಿಡ್ಲಾರ್ದೆ ತಿಂತಾರೆ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಆ ಸ್ವಾಸ್ ಹಾಕಿ ಅವಲಕ್ಕಿ ಮಾಡಿದ್ರೆ ಟೇಸ್ಟ್ ಆಕತ್ ನೋಡಿರಿ. ಭಾಳ ಚಲೋ ಆಕತಿ. ಈ ಥರ ಮಾಡ್ಕೊಂಡೇವು ಅಂದ್ರೆ ಉಪ್ಪಿಟ್ಟಿಗೆ ಮಾಡೋ ಹೊತ್ನ್ಯಾಗ ಉಪ್ಪಿಟ್ಟು ಹುಳಿ ತಿನ್ನೋರು ಉಪ್ಪಿಟ್ಟಿಗೆ ಹಾಕ್ಕೊಂಡೇವು ಅಂದ್ರೆ ಸ್ವಲ್ಪ ಅಷ್ಟು ರುಚಿ ಕೊಡ್ತದೆ ನೋಡಿರಿ. ಹುಂಚಿಕಾಯಿ ಕಲಿಸಿ ಹಾಕೋದು ಆಗಂಗಿಲ್ಲ. ಈ ಥರ ಸ್ವಾಸ್ ಇತ್ತಂದ್ರೆ ಬೇಗನೆ ಆಗಿಬಿಡ್ತದೆ ಎಲ್ಲನೂ ಅಡುಗೆ ಮಾಡಬೇಕಾದಾಗ ರೀ. ನಾನು ಪಾನಿಪುರಿ ಹೆಚ್ಚು ತಿಂತಾರೆ ನಮ್ಮ ಮಕ್ಕಳು, ಅದ್ರ ಸಲುವಾಗಿ ಪಾನಿಪುರಿ ಮಾಡ್ಕೊಂಡು ತಿಂತಾರೆ ಅಂಥೇಳಿ ಈ ಸ್ವಾಸ್ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಹೆಚ್ಚು ಹೆಚ್ಚಾನ ಹೆಚ್ಚು ಪಾನಿಪುರಿಗೆ ಯೂಸ್ ಮಾಡ್ಕೋತೀನಿ ರೀ ನಾನು ಹೆಚ್ಚಿದನ್ನು. ಆದರೆ ಎಲ್ಲದಕ್ಕೂ ಹುಳಿ ಬೇಕಂದಾಗ ಎಲ್ಲದಕ್ಕೂ ಹಾಕೋಬೋದು ನೋಡಿರಿ ಇದನ್ನು. ಈಗ ಗ್ಯಾಸ್ ಮ್ಯಾಗ ಕಡಾವಿಗೆ ಇಟ್ಟೀನಿ. ಇದನ್ನೇನದ ಎಲ್ಲ ತಕ್ಕೊಂಡಿನಲ್ರಿ ರಸ ಇದ್ರೊಳಗೆ ಸೋದಿಸ್ಕೋತೀನಿ ನೋಡಿರಿ. ಯಾವುದೇ ಅದೇನದ ಒಳಗಿನ ಬೀಜಗಳು ಮತ್ತೆಲ್ಲನೂ ಬಂದುಬಿಡ್ತದೆ ನೋಡಿರಿ. ಈ ಥರ ಸೋದಿಸ್ಕೋಬೇಕು ನೋಡಿರಿ. ಈಗ ಚಾಣಿ ಇಟ್ಟು ಎಲ್ಲ ಸೋಸ್ಕೊಳತ್ತೀನಿ ನೋಡಿರಿ ಅದನ್ನು. ಈ ಥರ ಎಲ್ಲ ಸೋಸ್ಕೊಂಬಿಡ್ಬೇಕ್ರಿ ಎಲ್ಲನೂ. ಏನರ ಒಂದು ಸ್ವಲ್ಪ ಉಳ್ದಿದ್ರೆ ಇದ್ರಾಗ ಹಿಂಡಿ ತೆಗ್ದೀನಿ ರೀ. ಆದ್ರೆ ಸ್ವಲ್ಪ ಏನ್ರ ಇದ್ದರೂ ಇದ್ರಾಗ ಚಾಣಿ ಒಳಗೆ ಬಂದುಬಿಡ್ತದೆ ನೋಡಿರಿ. ಈ ಥರ ಮಾಡ್ಕೊಂಡಿವಂದ್ರೆ ಬಾಯಿ ಅದು ರುಚಿ ಇರ್ಲಾರ್ದಾಗ ಆರೋಗ್ಯ ಕೆಟ್ಟಿರ್ತದಲ್ಲ ರೀ. ಈ ಥರ ಮಾಡ್ಕೊಂಡು ತಿಂದೀವಂದ್ರೆ ಅಷ್ಟು ಬಾಯೆಲ್ಲ ಸ್ವಚ್ಛ ಆಕತ್ ನೋಡಿರಿ. ಎಲ್ಲ ತೆಗೆದು ರೆಡಿ ಮಾಡ್ಕೊಂಡೀನಿ ನೋಡಿರಿ. ಈಗ ನೋಡಿರಿ ಸ್ವಲ್ಪ ಬೆಲ್ಲ ಹಾಕೋತೀನಿ. ಈಗ ಸ್ವಲ್ಪ ಹೆಚ್ಚಿಗೆ ಹಾಕೊಂಡ್ರು ನಡಿತೈತೆ ರೀ. ನಾನು ಸ್ವಲ್ಪ ಹಾಕೋತೀನಿ, ಆಮೇಲೆ ಅಡುಗೆ ಮಾಡ್ಕೋ ಟೈಮ್ದಾಗ ಮತ್ತು ಹಾಕಿ ಮಾಡ್ಕೊಳಕ್ಕೆ ಬರ್ತದೆ ನೋಡಿರಿ. ಈಗ ಹೆಚ್ಚಿಗೆ ಬೆಲ್ಲ ಹಾಕಿಟ್ಕೊಂಡ್ರು ನಡಿತೈತಿ. ಆಮೇಲೆ ನಾವೇನಾದ್ರು ಅಡುಗೆ ಮಾಡ್ಕೋತ್ನಾಗ ಸ್ವಲ್ಪ ಯಾವ್ದು ಕರೆ ಒಂದು ಸ್ವಲ್ಪ ಹೆಚ್ಚಿಗೆ ಸ್ವೀಟ್ ಹಾಕ್ಬಾರ್ದು ಅನ್ನೋ ಟೈಮ್ದಾಗ ಅದ್ರ ಸಲುವಾಗಿ ಭಾಳ ಹಾಕಿದ್ವಿ ಅಂದ್ರೆ ಅದಕ್ಕೆಲ್ಲ ಹೊಂದಂಗಿಲ್ಲ ಅಂಥೇಳಿ ಈಗ ಸ್ವಲ್ಪ ಹಾಕೊಳತ್ತೀನಿ ನೋಡಿರಿ ನಾನು. ಅದೆಲ್ಲ ಪೇಸ್ಟ್ ಮಾಡ್ಕೊಂಡಿಲ್ಲ, ಅದೆಷ್ಟು ಇದ್ರಾಗ ಹಾಕೋತೀನಿ ನೋಡಿರಿ. ಮೆಣಸು, ಆಮೇಲೆ ಜೀರಿಗೆ, ಆಮೇಲೆ ಕೊತ್ತಂಬರಿ ಹಾಕಿದ್ನಲ್ಲ ರೀ, ಅದನ್ನೇನದ ಇದ್ರಾಗೆ ಸೇರಿಸ್ಕೋತೀನಿ ನೋಡಿರಿ. ಈಗ ಬೇಕಂದ್ರೆ ಖಾರ ಹಾಕೋಬೋದು, ಇಲ್ಲಿಕಂದ್ರೆ ಬಿಡ್ಬೋದು ನೋಡಿರಿ. ನಿಮ್ಗೆ ಹಾಕ್ಬೇಕು ಅನ್ನಿಸ್ತಿದ್ರೆ ಹಾಕೋಬೋದು, ಅದಕ್ಕೇನಿಲ್ಲ. ಸ್ವಲ್ಪ ಮೆಣಸು ಹಾಕಿನೆಲ್ಲ ಅದೇ ಖಾರ ಆಗಿರ್ತದೆ ಅಂಥೇಳಿ ನೋಡ್ತೀನಿ ರೀ. ಖಾರ ಏನದ ಸ್ವಲ್ಪ ಹಾಕೋತೀನಿ ರೀ, ನೋಡ್ತೀನಿ. ಈಗ ಏನದ ಇದ್ರಾಗ ಎಲ್ಲ ಪೇಸ್ಟ್ ಹಾಕ್ಕೊಂಡು ನೋಡಿರಿ. ಈಗ ಒಂದು ಸ್ಪೂನ್ದಷ್ಟು ಅರಿಶಿನ ಪುಡಿ ಹಾಕೋತೀನಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ, ನೋಡ್ಕೊಂಡು ಹಾಕೋರಿ. ಮತ್ತು ಅಡುಗೆ ಮಾಡೋತ್ನಾಗ ಹಾಕೋದಿದ್ದೇ ಇರ್ತೈತಿ, ನೋಡಿ ಸ್ವಲ್ಪ ಹಾಕೋಬೇಕ್ರಿ. ಈಗ ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಅದ, ಖಾರ ಇಲ್ಲರಿ, ಒಂದು ಸ್ವಲ್ಪ ಖಾರನ ಹಾಕೋತೀನಿ ನೋಡಿರಿ ಇದ್ರಾಗ. ಇದು ಖಾರ ಇಲ್ಲ, ಸುಮ್ಮ ಕಲರ್ ಬರ್ತೈತಿ, ಅದ್ರ ಸಲುವಾಗಿ ಒಂದೆರಡು ಸ್ಪೂನ್ದಷ್ಟು ಅದು ಪೌಡ್ರ್ ಹಾಕೊಂಡು ನೋಡಿರಿ. ಬ್ಯಾಡಗಿ ಮೆಣ್ಸಿನ್ಕಾಯಿದು ಖಾರ ಪುಡಿ ಹಾಕೊಂಡಿನಿ. ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಗ್ಯಾಸ್ ಜೋರಿಟ್ಟು ಏನದ ಚಲೋತ್ನಾಗ ಕುದಿಸ್ಕೋಬೇಕು ಇದನ್ನು. ಸ್ವಲ್ಪ ಗಟ್ಟಿ ಆಗೋ ತನಕನೂ ಕುದಿಸ್ಬೇಕು ನೋಡಿರಿ. ಇದು ಹಂಗೆ ತಿನ್ನಾಕನು ಅಟ್ಟು ಬಾಯಿಗೆ ರುಚಿ ಕೊಡ್ತೈತೆ ನೋಡಿರಿ. ಆರಾಮಿಲ್ಲಾರ್ದಾಗ ಬಾಯಿ ಅದು ಕೆಟ್ಟಿರ್ತದೆ, ಜ್ವರ ಅದು ಬಂದಿರ್ತಾವಲ್ಲ ರೀ, ಈ ಟೈಪ್ ಏನದ ಬಿಸಿ ಅನ್ನಕ್ಕೆ ಏನದ ಇದನ್ನು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಅಷ್ಟು ಬಾಯಿಗೆ ಅಷ್ಟು ರುಚಿ ಕೊಡ್ತದೆ ನೋಡಿರಿ. ಈಗೆಲ್ಲ ಕುದ್ದು ಸ್ವಲ್ಪ ಗಟ್ಟಿ ಆಗ್ಯದ ನೋಡಿರಿ. ಸ್ವಲ್ಪ ಗಟ್ಟಿ ಆದರೆ ಆಯಿತು. ನಮ್ಮ ಮನೆಯೊಳಗೆ ಹೆಚ್ಚು ಪಾನಿಪುರಿ ತಿಂತಾರೆ ನಮ್ಮ ಹುಡುಗರು, ಅದ್ರ ಸಲುವಾಗಿ ಹೆಚ್ಚು ಪಾನಿಪುರಿ ಮಾಡಿಟ್ಟಿರ್ತೀವಿ. ಇಂಥದ್ದು ಸ್ವಾಸ ಆಯಿತಂದ್ರೆ ಬೇಗನೆ ಅವ್ರಿಗೆ ಪಾನಿ ಮಾಡ್ಕೊಳಕ್ಕೆ ಈಜಿ ಆಕತ್ ನೋಡಿರಿ. ಅದ್ರ ಸಲುವಾಗಿ ಇದನ್ನು ಸ್ವಾಸ್ ಮಾಡಿಟ್ರೆ ಪಾನಿ ಮಾಡ್ಕೊಂಡು ತಿಂತಾರೆ ಅವರು ಪಾನಿಪುರಿಗಳಂಥೇಳಿ ಮಾಡಿಡಾತಿ ನೋಡಿರಿ. ಈಜಿ ಒಳಗೆ ಏನದ ಸ್ವಲ್ಪ ಬೆಲ್ಲ ಅದ ಹೆಚ್ಚಿಗೆ ಹಾಕ್ಕೊಂಡು ಈ ಪಾನಿ ಏನದ ನೀರಾಗೆ ಮಾಡ್ಕೊಂಡು ಕಿಶಿಂದ ಇದನ್ನು ಸ್ವಾಸ್ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಆಕತ್ ನೋಡಿರಿ. ಈಗ ಲಾಸ್ಟಿಗೆ ಏನದ ಹಿಂಗೆ ಹಾಕೊಂಡು ನೋಡಿರಿ. ಒಂದು ಸ್ಪೂನ್ದಷ್ಟು ಕರಿ ಉಪ್ಪು ಹಾಕೊಂಡು ನೋಡಿರಿ. ಪಾನಿಪುರಿ ಒಳಗೆ ಟೇಸ್ಟ್ ಕೊಡ್ತದೆ ಅಂಥೇಳಿ ಅದಕ್ಕೆ ಹಾಕೊಂಡಿನಿ. ಬೇಡ ಅಂದ್ರೆ ಬಿಡ್ಬೋದು ನೋಡಿರಿ. ಪಾನಿ ಮಾಡ್ಕೊ ಹೊತ್ನ್ಯಾಗ ಹಾಕೊಳಕ್ಕೆ ಬರ್ತೈತಿ ಕರಿ ಉಪ್ಪನ್ನು, ಬೇಕಂದ್ರೆ ಬಿಡ್ಬೋದು ನೋಡಿರಿ ಹಾಕೋದು. ಈಗೆಲ್ಲ ಕುದ್ದದ ನೋಡಿರಿ, ಗಟ್ಟಿ ಆಕತ್ತದ ಈಗ.
ನೋಡಿರಿ ಎಷ್ಟು ಗಟ್ಟಿ ಆಯಿತು. ಈ ಥರ ಗಟ್ಟಿ ಆಗಬೇಕು. ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದೀವಿ ಅಂದ್ರೆ ಜ್ವರ ಅದು ಬಂದಿದ್ರೆ ಬಾಯಿ ಎಲ್ಲ ಸ್ವಚ್ಛ ಆಕತ್ ನೋಡಿರಿ, ಎಷ್ಟು ಟೇಸ್ಟ್ ಆಕತಿ. ಸ್ವಲ್ಪ ತುಪ್ಪ ಹಾಕೊಂಡು ಇದನ್ನು ಸ್ವಾಸ್ ಗತಿ ಹಾಕೊಂಡು ತಿಂದೀವಿ ಅಂದ್ರೆ ಅಷ್ಟು ಟೇಸ್ಟ್ ಕೊಡ್ತದ್ರಿ. ಈಗ ನೋಡಿರಿ, ಎಲ್ಲ ಸ್ವಾಸ್ ಆರಿಂದ ಬಾಟಲ್ಗೆ ಹಾಕಿಟ್ಕೊಂಡೀನಿ ನೋಡಿರಿ. ಈಗ ಪಾನಿಪುರಿ ತಿತ್ತೀನಿ ಅನ್ನತ್ತಾರ ನಮ್ಮ ಮಕ್ಕಳು. ಈಗ ಏನದ ಪಾನಿ ಮಾಡ್ಬೇಕಂತ ಹೇಳಿ ಈ ಸ್ವಾಸ್ ಉಪಯೋಗಿಸಿ ಪಾನಿ ಮಾಡ್ತೀನಿ ನೋಡಿರಿ. ಈ ಥರ ದಿಢೀರ್ನೆ ಏನದ ಇದು ಸ್ವಾಸ್ ಇತ್ತಂದ್ರೆ ಪಾನಿ ಮಾಡಿ ಕೊಟ್ಬಿಡಾಕೆ ಬರ್ತದೆ ನೋಡಿರಿ. ಈಗ ನೋಡಿಕೊಂಡು ಸ್ವಲ್ಪ ಹುಣ್ಚಿಕಾಯಿ ಇದು ಭಾಳ ಹುಳಿ ಇಲ್ಲರಿ, ಅದ್ರ ಸಲುವಾಗಿ ಹೆಚ್ಚಿಗೆ ಹಾಕ್ಕೊಳತ್ತೀನಿ. ಹುಳಿ ಇತ್ತು ಅಂದ್ರೆ ಸ್ವಲ್ಪ ಸ್ವಾಸ್ ಹಿಡಿತೈತೆ ನೋಡಿರಿ. ಇದು ಭಾಳ ಅಷ್ಟು ಸ್ವೀಟ್ ಗತಿ ಅದಾವ ಹುಣ್ಚಿಕಾಯಿ, ಅದ್ರ ಸಲುವಾಗಿ ಏನದ ಭಾಳ ಹಾಕ್ಕೊಂಡು ಸ್ವಾಸ್ ಭಾಳ ಹಾಕ್ಕೊಂಡು ಪಾನಿ ಮಾಡಿಕೊಡತ್ತೀನಿ ನೋಡಿರಿ. ಬೆಲ್ಲ ಏನದ ಒಂದು ನಿಂಬೆಹಣ್ಣಿಗಿಂತ ಹೆಚ್ಚಿಗೆ ಬೆಲ್ಲ ಹಾಕ್ಕೊಂಡೀನಿ. ಭಾಳ ಟೇಸ್ಟ್ ಆಕತ್ರಿ ಪಾನಿ ಈ ಥರ ಮಾಡ್ಕೊಂಡಿವಂದ್ರೆ. ಒಂದು ಸ್ಪೂನ್ ಜೀರಿಗೆ ಹಾಕೋತೀನಿ ನೋಡಿರಿ. ಇದು ಸ್ವಾಸ್ ಮಾಡಿಟ್ಟಿದ್ದೆ ಅವರಿಗೆ ಪಾನಿಪುರಿ ತಿನ್ನೋ ಸಲುವಾಗಿ ಮಾಡೀನಿ ನೋಡಿರಿ ನಾನು. ಭಾಳ ಇಷ್ಟಪಡ್ತಾರೆ ರೀ ಅದ್ರ ಸಲುವಾಗಿ. ಇದು ಮಾಡಿದ್ನಂದ್ರೆ ತಾವ ಏನದ ಪಾನಿ ಮಾಡ್ಕೊಂಡು ಮಾಡ್ಕೊಂಡು ತಿಂತಾರೆ ನೋಡಿರಿ. ಸ್ವಾಸ್ ಹಾಕೊಳ್ಳೋದು ಪಾನಿ ಮಾಡ್ಕೊತಾರೆ ನೋಡಿರಿ. ಒಂದು ಸ್ಪೂನ್ ಕರಿ ಉಪ್ಪು ಹಾಕೊಂಡು ನೋಡಿರಿ. ಇದೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಹುಳಿ ಭಾಳ ತಿಂತಿದ್ರೆ ಸ್ವಲ್ಪ ಕಡ್ಮೆ ನೀರು ಹಾಕೋಬೇಕು ರೀ. ಏನದ ಭಾಳ ಹುಳಿ ತಿನ್ಲಾರ್ದವ್ರು ಜಾಸ್ತಿ ನೀರು ಹಾಕ್ಕೊಂಡು ಹುಳಿಯನ್ನು ಕಡಿಮೆ ಆಗುವಂಗೆ ಮಾಡ್ಕೋಬೇಕು ನೋಡಿರಿ. ಈಗ ಸ್ವಲ್ಪ ಇದು ಸ್ವೀಟ್ ಅದ ಹುಣ್ಚಿಕಾಯಿ, ಇದು ಭಾಳ ಹುಳಿ ಆಗಿಲ್ಲ ನೋಡಿರಿ. ಅದ್ರ ಸಲುವಾಗಿ ಸ್ವಾಸ್ ಹೆಚ್ಚಿಗೆ ಹಾಕ್ಕೊಂಡೀನಿ. ಈ ಥರ ಮಾಡಿಕೊಂಡು ದಿಢೀರ್ನೆ ಯಾವಾಗಿಂದ ಅವಾಗ ಪಾನಿಪುರಿಗಳನ್ನ ತಿನ್ನಾಕ ಬರ್ತದೆ ನೋಡಿರಿ. ಎಲ್ಲ ರೆಡಿ ಆಯಿತು. ಈಗ ಅವ್ರು ಏನದ ಇಷ್ಟಪಡಾಕತ್ತಿದ್ರು, ಅದ್ರ ಸಲುವಾಗಿ ಏನದ ಪಾನಿಪುರಿಗೆ ಪಾನಿ ಮಾಡಿದ್ರ ಅಂತ ಹೇಳಿ ಇದನ್ನು ಸ್ವಾಸ್ ರೆಡಿ ಮಾಡಿ ನೋಡಿರಿ. ಭಾಳ ಹೆಚ್ಚಾನ ಹೆಚ್ಚು ಈ ಸ್ವಾಸ್ಲಿ ಪಾನಿಪುರಿನೇ ಪಾನಿನೇ ಮಾಡ್ಕೊಂಡು ತಿಂತಾರೆ ನೋಡಿರಿ. ಅವ್ರು ಪಾನಿಪುರಿ ತಿನ್ನಕ್ಕೆ ಇಷ್ಟಪಡ್ತಾರೆ. ಪಾನಿ ಎಲ್ಲ ರೆಡಿ ಆಯಿತು. ಈಗ ಹಾಕಿ ಕೊಡತ್ತೀನಿ, ಎಲ್ಲರೂ ಟೇಸ್ಟ್ ಮಾಡ್ತಾರೆ ನೋಡಿರಿ. ಭಾರಿ ಮಸ್ತ್ ಆಕದ. ನೀವು ಹಿಂಗೆ ಟ್ರೈ ಮಾಡಿರಿ. ಹಿಂಗೆ ಮಾಡಿಟ್ಟಿವಿ ಅಂದ್ರೆ ಮಕ್ಳು ತಾವು ಮಾಡ್ಕೊಂಡು ತಿಂತಾರೆ ನೋಡಿರಿ. ಈ ಥರ ಎಲ್ಲ ಸ್ವಾಸ ಅದು ಈ ಟೈಪ್ ಮಾಡಿಟ್ಟಿವಿ ಅಂದ್ರೆ ಈಜಿ ಆಕತ್ ನೋಡಿರಿ. ಪಾನಿ ಪುರಿಗಳನ್ನು ಮಾಡೋದು ಮೊದಲಿನ ವಿಡಿಯೋದಾಗ ಹಾಕೀನಿ. ಭಾರಿ ಪಳ್ಳಾಗೆ ಭಾಳ ಮಸ್ತ್ ಆಕ ನೋಡಿರಿ. ನೀವು ಟ್ರೈ ಮಾಡಿರಿ. ಈ ಥರ ಮಾಡಿ ಮನ್ಯಾಗ ಮಾಡಿಡ್ಬೇಕು ರೀ. ಯಾವುದು ಹೊರಗಿನ ತರೋಕ್ಕಿಂತ ಇದೇ ಥರ ಮಾಡಿ ಕೊಟ್ಟಿವಿ ಅಂದ್ರೆ ಮಕ್ಳು ಇಷ್ಟಪಡ್ತಾರೆ ನೋಡಿರಿ. ಪ್ಲೀಸ್ ವಿಡಿಯೋ ನೋಡಿ, ಪೂರಿಗಳನ್ನು ರೆಡಿ ಮಾಡ್ಕೋರಿ. ಇದೇ ಥರ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ನೋಡಿರಿ.